ಹಾಯ್ ಫ್ರೆಂಡ್ಸ್, ಕನ್ನಡ ಚಿತ್ರರಂಗದ ಹಿರಿಯ ನಟರ ಬಗ್ಗೆ ಮಾಹಿತಿ, ವಯಸ್ಸೆಷ್ಟು ಮತ್ತು ಯಾವ ಜಿಲ್ಲೆಯವರು, ಪೂರ್ತಿ ವಿಡಿಯೋ ಈ ವಿಡಿಯೋದಲ್ಲಿದೆ. ಡಿಂಗ್ರಿ ನಾಗರಾಜ್ 77 ವರ್ಷ, ಬೆಂಗಳೂರು ನಗರ. ಅನಂತ್ನಾಗ್ 76 ವರ್ಷ, ಉತ್ತರ ಕನ್ನಡ. ರಮೇಶ್ ಭಟ್ 79 ವರ್ಷ, ಉಡುಪಿ. ವೈದ್ಯನಾಥ್ ಬೀದರ್ 73 ವರ್ಷ, ಬೀದರ್. ಶ್ರೀನಿವಾಸ್ ಮೂರ್ತಿ 76 ವರ್ಷ, ಚಿಕ್ಕಬಳ್ಳಾಪುರ. ದೊಡ್ಡಣ್ಣ 75 ವರ್ಷ, ಹಾಸನ. ಸುಂದರ್ ರಾಜ್ 74 ವರ್ಷ, ತಮಿಳುನಾಡು. ರಾಮಕೃಷ್ಣ 70 ವರ್ಷ, ಉತ್ತರ ಕನ್ನಡ. ಬ್ಯಾಂಕ್ ಜನಾರ್ದನ್ 76 ವರ್ಷ, ಚಿತ್ರದುರ್ಗ. ದೇವರಾಜ್ 71 ವರ್ಷ, ಬೆಂಗಳೂರು ನಗರ. ಅಶೋಕ್ 74 ವರ್ಷ, ಬೆಂಗಳೂರು ನಗರ. ಜೈ ಜಗದೀಶ್ 70 ವರ್ಷ, ಹಾಸನ. ನಾಗತಿಹಳ್ಳಿ ಚಂದ್ರಶೇಖರ್ 66 ವರ್ಷ, ಮಂಡ್ಯ. BC Patil 68 ವರ್ಷ, ಧಾರವಾಡ. ಎಸ್ ನಾರಾಯಣ್ 62 ವರ್ಷ, ಶಿವಮೊಗ್ಗ. ಅಭಿಜಿತ್ 62 ವರ್ಷ, ಚಿತ್ರದುರ್ಗ. ಚರಣ್ ರಾಜ್ 66 ವರ್ಷ, ಬೆಳಗಾವಿ. ವಿನೋದ್ ಕುಮಾರ್ ಆಳ್ವ 62 ವರ್ಷ, ದಕ್ಷಿಣ ಕನ್ನಡ. ಸಾಯಿ ಕುಮಾರ್ 64 ವರ್ಷ, ಆಂಧ್ರ ಪ್ರದೇಶ. ರಾಕ್ಲೈನ್ ವೆಂಕಟೇಶ್ 61 ವರ್ಷ, ಮೈಸೂರು. ಎಸ್ ಮಹೇಂದರ್ 68 ವರ್ಷ, ಚಾಮರಾಜನಗರ. CP Yogeshwar 61 ವರ್ಷ, ರಾಮನಗರ. ಕೀರ್ತಿರಾಜ್ 60 ವರ್ಷ, ತುಮಕೂರು. ಶಂಕರ್ ಅಶ್ವಥ್ 67 ವರ್ಷ, ಮೈಸೂರು. ಮಂಡ್ಯ ರಮೇಶ್ 61 ವರ್ಷ, ಮಂಡ್ಯ. ಪ್ರಕಾಶ್ ಬೆಳವಾಡಿ 64 ವರ್ಷ, ಬೆಂಗಳೂರು ನಗರ. ಟೆನ್ನಿಸ್ ಕೃಷ್ಣ 64 ವರ್ಷ, ಬೆಂಗಳೂರು ನಗರ. ಶ್ರೀಧರ್ 65 ವರ್ಷ, ಬೆಂಗಳೂರು ನಗರ. ಶ್ರೀನಿವಾಸ್ ಪ್ರಭು 69 ವರ್ಷ, ಹಾಸನ. ತಬಲಾ ನಾಣಿ 64 ವರ್ಷ, ತುಮಕೂರು. ಅಚ್ಯುತ್ ಕುಮಾರ್ 58 ವರ್ಷ, ತುಮಕೂರು. ಮುಖ್ಯಮಂತ್ರಿ ಚಂದ್ರು 71 ವರ್ಷ, ಬೆಂಗಳೂರು ಗ್ರಾಮಾಂತರ.
ರಥಸಪ್ತಮಿ ಅರವಿಂದ್ 65 ವರ್ಷ. ಅರ್ಜುನ್ ಸರ್ಜಾ 62 ವರ್ಷ, ತುಮಕೂರು. ಅರುಣ್ ಸಾಗರ್ 59 ವರ್ಷ, ಶಿವಮೊಗ್ಗ. ಅವಿನಾಶ್ 65 ವರ್ಷ, ಚಾಮರಾಜನಗರ. ಶೋಭರಾಜ್ 57 ವರ್ಷ, ತುಮಕೂರು. ಹೊನ್ನವಳ್ಳಿ ಕೃಷ್ಣ 75 ವರ್ಷ, ಹಾಸನ. ರಂಗಾಯಣ ರಘು 59 ವರ್ಷ, ತುಮಕೂರು. ಪ್ರಕಾಶ್ ರಾಜ್ 59 ವರ್ಷ, ಬೆಂಗಳೂರು ನಗರ. ಥ್ರಿಲ್ಲರ್ ಮಂಜು 52 ವರ್ಷ, ಬೆಂಗಳೂರು ನಗರ. ಗುರುದತ್ 59 ವರ್ಷ, ಆಂಧ್ರ ಪ್ರದೇಶ. ಲೋಹಿತಾಶ್ವ 53 ವರ್ಷ, ತುಮಕೂರು. ವಿನೋದ್ ರಾಜ್ 58 ವರ್ಷ, ತಮಿಳುನಾಡು. ಟಿ.ಎಸ್. ನಾಗಭರಣ 72 ವರ್ಷ, ಹಾಸನ. ಮೋಹನ್ ಶಂಕರ್ 52 ವರ್ಷ, ಬೆಂಗಳೂರು ನಗರ. ದಿನೇಶ್ ಮಂಗಳೂರು 54 ವರ್ಷ, ದಕ್ಷಿಣ ಕನ್ನಡ. ಕಡ್ಡಿಪುಡಿ ಚಂದ್ರು 50 ವರ್ಷ, ಬೆಂಗಳೂರು ನಗರ. ಕಿಶೋರ್ 51 ವರ್ಷ, ರಾಮನಗರ. ಬಿ.ಎಸ್. ಅವಿನಾಶ್ 52 ವರ್ಷ, ಬೆಂಗಳೂರು ನಗರ. ರಮೇಶ್ ಪಂಡಿತ್ 64 ವರ್ಷ, ಬೆಂಗಳೂರು ನಗರ. ಹರೀಶ್ ರಾಯ್ 52 ವರ್ಷ, ಉಡುಪಿ. ರವಿ ಕಾಳೆ 52 ವರ್ಷ, ಮಹಾರಾಷ್ಟ್ರ. ನವೀನ್ ಪಾಟೀಲ್ 55 ವರ್ಷ, ದಕ್ಷಿಣ ಕನ್ನಡ. ರಾಮ್ಕುಮಾರ್ 56 ವರ್ಷ, ಬೆಂಗಳೂರು ನಗರ. ಸಾಧು ಕೋಕಿಲ 58 ವರ್ಷ, ಬೆಂಗಳೂರು ನಗರ. ಮಿತ್ರ 48 ವರ್ಷ, ಕೇರಳ. ಸೊ ಫ್ರೆಂಡ್ಸ್, ಕನ್ನಡ ಚಿತ್ರರಂಗದ ಹಿರಿಯ ನಟರ ವಯಸ್ಸು ಮತ್ತು ಯಾವ ಜಿಲ್ಲೆಯವರಂತೂ ತಿಳಿಸಿಕೊಡುವ ಪ್ರಯತ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದ.